ಕೆಂಪಾಳ ಅಂತೇಳಿ ಅಗ್ನಿ ಸುಭಾಷ್ ಅನ್ನುವಂತ ಒಬ್ಬ ಫ್ಯಾಕ್ಟ್ರಿ ಅವ ಮಹಾರಾಷ್ಟ್ರದಾಗ ಏನ್ 3400 ರೂಪಾಯಿ ರೇಟ್ ಘೋಷಣೆ ಮಾಡ್ಯಾನು, ಅದನ್ನ ಕರ್ನಾಟಕದ ರೈತರಿಗೂ ಕೂಡ ಆ ರೇಟ್ ಬರ್ತನೋ, ಆ ರೇಟ್ ಘೋಷಣೆ ಮಾಡ್ತನೋ ಅನ್ನುವಂತ ಚಟುವಟಿಕೆಗಳು ಏನೋ ನಡೆದೈತೆ ಅನ್ನುವಂತ ಮೆಸೇಜ್ ಬಂದೈತಿ. ಆದ್ರೆ ಅಧಿಕೃತ ಕೊಡತಕ್ಕ ನಾವೇನೈತಿ ಅದನ್ನ ಹೇಳಕ್ ಬರಂಗಿಲ್ಲ. ಈಗಾಗಲೇ ಅವ್ರು ಏನೈತಿ, ಅವ್ರು ಮಹಾರಾಷ್ಟ್ರ ಫ್ಯಾಕ್ಟ್ರಿ 3400 ಘೋಷಣೆ ಮಾಡ್ಯಾರು. ಇವತ್ತೊಂದು ಎರಡು ಮೂರು ಫ್ಯಾಕ್ಟ್ರಿ ಅವ್ರು ಬರತ್ತಾರ. ಅವ್ರು ಏನೈತಿ, ಇವತ್ತು ನಮ್ಮಲ್ಲಿ ಏನ್ ರೇಟ್ ಘೋಷಣೆ ಮಾಡಿದೀವಿ ಅದನ್ನ ತಮ್ಮ ವೇದಿಕೆ ಮೇಲೆ ಘೋಷಣೆ ಮಾಡಿದ್ರಿಂದ ನಾವು ಕರ್ನಾಟಕ ಕಬ್ಬು ಒಯ್ತೀವು. ಈ ಕರ್ನಾಟಕ ಫ್ಯಾಕ್ಟ್ರಿ ಅವ್ರೇನು ಅಲ್ಲಿ ಬಾರ್ಡರ್ದಾಗ ಏ ನಮ್ಮಲ್ಲಿ ಕಬ್ಬು ನೀವ್ಯಾಕೆ ಒಯ್ಯತ್ತೀರ ಅಂತ ಅನ್ನತ್ತಾರತ್ತಿ ಅವ್ರು. ಯಾಕಪ್ಪ ಅವ್ರು ಯಾಕೆ ಬರ್ತಾರ ಪಾಪ? 100 ಕಿಲೋಮೀಟರ್ ಖರ್ಚು ಮಾಡ್ಕೊಂಡ್ ಬರುವಂತ ಅವ್ರಿಗೆ ಅವಶ್ಯಕತೆ ಏನೈತಿ? ಇವ್ರ ನಮಗೆ ಯೋಗ್ಯ ರೇಟ್ ಕೊಡ್ಲಾರ್ಕ ಅವ್ರು ಬರತ್ತಾರು. ಮತ್ ಇವ್ರು ಅದ ರೇಟ್ ಕೊಟ್ರಂದ್ರ ಅವ್ರಿಗೆ ನಾವು ಕಬ್ಬು ಕೊಡ್ತೇನ್ರಿ? ಇವ್ರಿಗೆ ಕೊಡ್ತೀವ. ಮತ್ ಇವ್ರು ಬರ್ಬೇಕಲ್ಲ, ಮುಂದೆ ಬರ್ಬೇಕು. ಅಲ್ಲಪ್ಪ, ಇಲ್ಲೇ ನಾವು ಓಟ್ ಹಾಕಿ ಆರಿಸಿ ಕಳ್ಸಾವ್ರಿ ನೀವು. ಉಸ್ತುವಾರಿ ಮಂತ್ರಿಗೆ ಏನ್ರಿ ಮತ್ ಬೇರೆ ರಾಜ್ಯದವ್ರು ಓಟ್ ಹಾಕ್ಯಾರನ? ಮತ್ ಈ MLA ಏನ್ ಬೇರೆದವ್ರು ಓಟ್ ಹಾಕ್ಯಾರನ? ಮತ್ ಅಲ್ರಿ, ಇಲ್ಲಿ ಬಂದಿಕೆರಿಂದ MLA factory ಇದ್ದವ್ರ ಅವ ಬರಾಕ್ ಆಗದ್ರಕ ಈ ಕುಲ MLAಗಳು ಬಗದೇನತ್ತೆ ಬರ್ಬೇಕಲ್ಲ. ನಮ್ಮ ರೈತರು ಹೋರಾಟ ಮಾಡತ್ತವ್ರು. ಅವರು ಹೋರಾಟದ ಭಿಕ್ಷೆ ಕೊಟ್ಟದ್ರಿಂದ ನಾ MLA ಆಗೇನಿ. ಅವನ ಋಣ ತೀರ್ಸಾಕರೆ ಯಾಕೋ ಅಂತ ಬಂದ್ ಯಾರು ಮಾತು ಮಾತಾಡ್ಬೋದು, ಮಾತಾಡ್ಬಾರ್ದು ಅವ್ರ? ಈ ವೇದಿಕೆ ಮುಖಾಂತರ ಅವ್ರಿಗೆ ಎಚ್ಚರಿಕೆ ಕೊಟ್ಟರು ಮತ್ತ. ಹಾ, ಎಲ್ಲ ಅವ್ರು ನೋಡತ್ತಾರಿ. ಯಾಕಂದ್ರ ಅವ್ರು ಬಹಳ ಜಾಪತ್ ಇರ್ತಾರ, ಒಂದ್ ನಾಲ್ಕು ಮಂದಿನ ಬಿಟ್ಟಿರ್ತಾರ ಅವ್ರು. ಈಗ ಇನ್ನ ಮೀಡಿಯಾದವ್ರು ಸರಿಯಾಗಿ ಇಡ್ತಾರಲ್ಲ ಗೊತ್ತಿಲ್ಲ ಕ್ಯಾಮ್ರಾ. ಅವ್ರು ಮಾತ್ರ ಏನತ್ಲ, ಯಾವ ಏನ್ ಬೇಕನು ಅವನವನು ಎಲ್ಲ ನಮ್ಮನ್ನ ಕೊಂಡಿ ಪಾಲಿ ಮಾಡಿ ಹೋದ್ರಲ್ಲ ಅಂತೇಳಿ ಅವ್ರಿಗೆ ಚಾಲು ಐತಿ ಈಗ. ಅದಕ್ಕೆ ಏನತ್ತಿ, ಅವ್ರು ನಿಜವಾಗಿಯೂ ಸಮಾಜದ ಋಣ ನಿಮ್ಮ ಮ್ಯಾಲ ಇದ್ರ ಸಮಾಜಕ್ಕೆ ಏನಂತಿ, ನಿಮ್ಮ ಕೊಡುಗೆ ಏನಂತ ಅನ್ನೋದು ಇಲ್ಲಿ ಬಂದು ವೇದಿಕೆ ಮೇಲೆ ಹೇಳ್ಬೇಕು. ಯಾಕಂತಂದ್ರ ನೀವೇನೇ ದುಡ್ಡತಿ, ಹಣ ಐತಿ, ಅದರಿಂದ ನಾವು ಆರಿಸಿ ಬರ್ತೀವಿ. ಒಂದ್ ಸಲ ಜನ ತೀರ್ಮಾನ ಮಾಡಿದ್ರ, ಈಗ ಮಾಡಿದಿಲ್ಲ ತೀರ್ಮಾನ, ಯಾರೇ ಕಬ್ಬು ಕಡಿಯತ್ತಾರನ್ರಿ, ಬೇಕಾದ ತೋಟಿ ಕೊಡ್ತೀವಿ ಅಂದ್ರ ಮನಸ್ಸು ಮಾಡ್ರಿ ಅಂದ್ರೆ ಏನಂತಿ, ಈಗ ಹೆಂಗ್ ಫ್ಯಾಕ್ಟ್ರಿಗಳು ಬಂದಿಟ್ಟಾರಲ್ಲ ಹಂಗ ನಿಮ್ಮನ್ನು ಬದಲಾಯಿಸುವಂತ ಪರಿಸ್ಥಿತಿ ಜನ ತೀರ್ಮಾನ ಮಾಡ್ತಾರ. ಅದನ್ನ ನೀವು ಮಾಡಕ್ ಅವಕಾಶ ಕೊಡಬೇಡ್ರಿ. ನಿಮ್ಮಲ್ಲಿ ಜನರ ಮ್ಯಾಲ ಪ್ರೀತಿ ಇದ್ರ, ಅವ್ರ ಮ್ಯಾಲ ಭಕ್ತಿ ಇತ್ತಂದ್ರ, ನಿಮ್ಮ ಮ್ಯಾಲ ರೈತರ ಸಾಮಾನ್ಯ ಜನರ ಋಣ ನಿಮ್ಮ ಮ್ಯಾಲ ಇತ್ತಂದ್ರ ಅವ್ರ ಋಣ ತೀರ್ಸಾಕಿ ಇಲ್ಲಿ ಬರ್ಬೇಕು ನೀವು. ಬಂದ ಕೇರಿಂದ ಏನಂತಿ, ಸಾಕಷ್ಟ ನಿಮ್ಮ ಋಣ ನಮ್ಮ ಮ್ಯಾಲತ್ತಿ. ನಾವು ಕೂಡ ಉಸ್ತುವಾರಿ ಮಂತ್ರಿಗೆ ಹೇಳ್ತೀವಿ, ಮುಖ್ಯಮಂತ್ರಿಗೆ ಹೇಳ್ತೀವಿ, ಎಲ್ಲಾ ಮಹಾರಾಷ್ಟ್ರದಾಗ ಎಲ್ಲಾ ಸಾಕಷ್ಟು ಬೆಲೆ ಕೊಡತ್ತಾರು, ನಿಮಗೆ ಕೊಡಕ್ಕಾಗುದಿಲ್ಲ ಅನ್ನೋಂತ ಒತ್ತಾಯ ನಾವು ಕೂಡ ಮಾಡ್ತೀವಿ ಅಂತ ಹೇಳಿ ನೀವು ಬಂದ್ ಹೇಳಿ ಅಂದ್ರ ನಮ್ಮ ಮಂದಿಗೆ ಎಷ್ಟೋ ಖುಷಿ ಆಕೈತಿ. ವೋಟ್ ಹಾಕಿದಕ್ಕೆ ನಮ್ಮ ಸ್ವಾರ್ಥ ಆತಂತ ಹೇಳಿ ಅಟ್ಟರೆ ಹೆಮ್ಮೆ ಪಡ್ತಾರ. ಅದಕ್ಕೆಲ್ಲಾ ಜನಪ್ರತಿನಿಧಿಗಳು ಇವತ್ತು ಕರ್ನಾಟಕ ರಾಜ್ಯೋತ್ಸವಕ್ಕೆ ನಾವು ಇಲ್ಲೇ ರಾಜ್ಯೋತ್ಸವ ಮಾಡ್ಬೇಕಂತ ಹೇಳಿ ಬಂದವು. ನೀವೇನ್ರಿ ಅವರಿಗೆ, ಮುಖ್ಯಮಂತ್ರಿ ಅವರಿಗೆ, ಉಸ್ತುವಾರಿ ಮಂತ್ರಿ ಅವರಿಗೆ ಒತ್ತಾಯ ಮಾಡ್ಕರಿಂದ ಇವತ್ತನ ರಾಜ್ಯದ ರೈತರಿಗೆ ಸಿಹಿ ಸುದ್ದಿ ಕೊಡ್ಲು ಅನ್ನುವಂತ ತೀರ್ಮಾನಕ್ಕೆ ಬರ್ರಿ. ಅದಕ್ಕೆ ಇಡೀ ಜನ, ರಾಜ್ಯದ ಜನ ಖುಷಿ ಪಡ್ತಾರ. ಅದನ್ನ ಬಿಟ್ಟು ಬೀದಿ ಮ್ಯಾಲ ಕೂತು ನೀವು ಕರ್ನಾಟಕ ರಾಜ್ಯೋತ್ಸವ ಮಾಡ್ತಾನಂದ್ರ ನಿಮ್ಮ ಸ್ಥಾನಕ್ಕ ಗೌರವ ಸಿಗುದಿಲ್ಲ, ಅದು ಅಗೌರವ ಅಂತ ಹೇಳಿ ನಾವು ವೇದಿಕೆ ಮುಖಾಂತರ ನಿಮಗೆ ಎಚ್ಚರಿಕೆ ಕೊಡ್ತೀವಿ.